ಮುಂದಿನ ಬಾರಿ ಮುಂದಿನ ಬಾರಿ ಆನೇಕಲ್ನಲ್ಲಿ ಬಾಜಪ ಶಾಸಕರಾಗೋದು ಶತಸಿದ್ಧ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ, ಬರ್ದಿಟ್ಕೊಳ್ಳಿ ಸರ್. ಈಗ ನಾವು ಹೋರಾಟ ಮಾಡದೆ ಬೇಗ ರಸ್ತೆ ಆಯ್ತಾ?
ಅಂದ್ರೆ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಇದೆ, ಚರ್ಚೆ ಇದೆ. ಆ, ನೀವು ಜಿಲ್ಲಾ ಕಾರ್ಯದರ್ಶಿಯಾಗಿ ಏನ್ ಹೇಳಕ್ಕೆ ಬಯಸ್ತೀರಿ?
ಇಲ್ಲ ಸರಿ, ಗೊಂದಲ ನೀವೇ ಗೊಂದಲ ಗೊಂದಲ ಅಂತ. ನಮ್ಮಲ್ಲಿ ಯಾವುದೇ ವಿಧವಾದ ಗೊಂದಲ ಇಲ್ಲ. ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷ ಹೇಳಿದ್ದಾರೆ, ಜಿಲ್ಲಾಧ್ಯಕ್ಷ ಹೇಳಿದ್ದಾರೆ, ಯಾವುದೇ ಗೊಂದಲ ನಮ್ಮಲ್ಲಿ ಇಲ್ಲ. ಇದೇನು ನೀವು ಬೇರೆ ಜನಗಳ ಸೃಷ್ಟಿ ನಿಮ್ಮ ಸೃಷ್ಟಿ ಗೊತ್ತಾಗ್ತಿಲ್ಲ ನಮಗೆ. ಇಲ್ಲಿ ಯಾವುದೇ ವಿಧವಾದ ಗೊಂದಲಗಳಿಲ್ಲ. ಏನು ಗೊಂದಲ ಇದೆ? ಎಲ್
ಈಗ ಕೆಲವರು ನಾರಾಯಣ ಸ್ವಾಮಿ ಆ, ಏನೋ ಅಭ್ಯರ್ಥಿ ಆಗ್ಲಿ ಅಂತಾರೆ, ಕೆಲವರು ಹುಲ್ಲಳ್ಳಿ ಶ್ರೀನಿವಾಸ ಅವ್ರ ಅಭ್ಯರ್ಥಿ ಆಗ್ಲಿ ಅಂತಾರೆ.
ಸರ್ ಅವ್ರು ಹೇಳಿದಾರಾ? ಅವ್ರು ಹೇಳಿದಾರಾ ಸರ್?
ಆ, ಅನುಯಾಯಿಗಳು ಹೇಳ್ತಾ ಇದ್ದಾರೆ ಸರ್,
ಅವರು ವೈಯಕ್ತಿಕವಾಗಿ ನಮ್ಮ ವೈಯಕ್ತಿಕವಾಗಿ ನಮ್ಮ ಪ್ರೀತಿ ಪಾತ್ರಕ್ಕೆ ನಾವು ಹೇಳ್ತೀವಿ. ಅವ್ರು ಹೇಳಿದಾರಾ? ಈಗ ಅವ್ರು ಹೇಳಿಲ್ವಲ್ಲ, ಎಲ್ಲ ಹೇಳ್ತಿದ್ದಾರೆ. ಪಾರ್ಟಿ ಆದೇಶ ಏನಿದೆ, ವರಿಷ್ಠರ ಆದೇಶ ಏನಿದೆ, ನಾಯಕತ್ವ ಏನು ಹೇಳುತ್ತೆ, ಬಿ ಫಾರ್ಮ್ ಯಾರು ಕೊಡ್ತಾರೆ, ನಾವೆಲ್ಲ ಒಗ್ಗಟ್ಟ ಕೆಲಸ ಮಾಡ್ತೀವಿ ಅಂತ ಪದೇ ಪದೇ ಎಲ್ಲ ಪ್ರೆಸ್ ಮೀಟಲ್ಲಿ ಹೇಳ್ತಾನೆ ಇದ್ದಾರೆ. ಇದು ನೀವು ಎಲ್ರಿಗೂ ಸಿಕ್ಕಿದಾಗೆಲ್ಲ ಗೊಂದಲ ಇದೆ, ಅವ್ರು ಕೇಳ್ತಿದ್ದಾರೆ ಇವ್ರು ಕೇಳ್ತಿದ್ದಾರೆ. ವೈಯಕ್ತಿಕ ಅಭಿಪ್ರಾಯಗಳು ನೂರಾರು ಜನ ಹೇಳ್ತಾರೆ. ತಾಲೂಕಲ್ಲಿ ನಾಲ್ಕು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಜನ ಓಟ್ರೋ ಜಾಗದಲ್ಲಿ ನಮ್ಮ ವೈಯಕ್ತಿಕರಿಗೆ ನಾವು ಮಾಡಬೇಕು ಅಂತ ನಾವು ವೈಯಕ್ತಿಕ ಹೇಳ್ತೇವೆ. ವೈಯಕ್ತಿಕ ಅಭಿಪ್ರಾಯಕ್ಕೆ ಮನ್ನಣೆ ನೀಡುತ್ತಾ ವರಿಷ್ಠ ನಾಯಕತ್ವ ಎಲ್ಲ ನೋಡುತ್ತೆ. ಏನು ಕಾರ್ಯಕರ್ತ ಅಭಿಪ್ರಾಯ, ನಾಯಕರ ಅಭಿಪ್ರಾಯ ಏನು ಎಲ್ಲ ನೋಡಿ ಅದನ್ನು ಅಳೆದು ತೂಗಿ ಆ ಬಿ ಫಾರ್ಮ್ ಕೊಡ್ತಕ್ಕಂಥ ಸಮಯದಲ್ಲಿ ಅದು ಕೋರ್ ಕಮಿಟಿ ಇರ್ತದೆ, ರಾಜ್ಯ ಕೋರ್ ಕಮಿಟಿ, ಜಿಲ್ಲೆ core committee, national core committee ಇದೆಲ್ಲ ಇರ್ತದೆ. ನಮ್ಮದು ಬೇರೆ ಪಕ್ಷಗಳ ಥರ ಒಂದು ವ್ಯಕ್ತಿ ಕೇಂದ್ರೀಕೃತವಾದ ಪಕ್ಷ ನಮ್ಮದಲ್ಲ. ನಮ್ಮದು ವರಿಷ್ಠ ನಾಯಕತ್ವ ಇದೆ. ಆ ವರಿಷ್ಠ ನಾಯಕತ್ವದಲ್ಲಿ ಸಮಯ ಸಂದರ್ಭ ಬಂದಾಗ ಸೂಕ್ತವಾದ ನಿರ್ಧಾರ ಕೈಗೊಂತಾರೆ. ಅದಕ್ಕೆ ನಮ್ಮ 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 ಅಭಿಪ್ರಾಯಗಳು ನಾವು ಹೇಳ್ಬೋದು. ಹಾಗಾಗಿ ನೀವು ಗೊಂದಲ ಗೊಂದಲ ಅಂತ ಕೇಳಿದ್ರೆ ಏನು ಸರ್ ಗೊಂದಲ ನೀವು ಹೇಳ್ಬೇಕು.
ಇದು ಗುಂಪುಗಾರಿಕೆ ಇಲ್ಲ ಹಂಗಾದ್ರೆ ಸರ್ ನಿಮ್ಮಲ್ಲಿ?
ಯಾವುದೇ ಗುಂಪುಗಾರಿಕೆ ಇಲ್ಲ ಸರ್. ಈಗ ನೀವು ಹೇಳ್ತಾರೆ ನಂಗೆ ಅರ್ಥ ಆಗ್ತಾ ಇದೆ, ವಾಜಪೇಯಿದು ಮಾಡಬೇಡಿ ಎರಡು ಕಡೆ ಅಂತ.
ನಾಲ್ಕು ಕಡೆ ಸರ್.
ನಾಲ್ಕು ಕಡೆ ಇಲ್ಲ ಸರ್, ನನಗೊಂದು ಮನಸ್ಸಲ್ಲಿ ನೋವಿದೆ. ಮುನ್ನೂರ ಎಂಬತ್ತು ಬೂತಲ್ಲೂ ಮಾಡಬೇಕಾಗಿತ್ತು. ನಾಲ್ಕು ಕಡೆ ನೋಡಿದ್ರೆ ಭಾಳ ನೋವಿದೆ ನಮಗೆ. ಮುನ್ನೂರ ಎಂಬತ್ತು ಬೂತಲ್ಲೂ ಮಾಡಬೇಕು. ವಾಜಪೇಯಿ ಅಂತ ಮಹಾನ್ ವ್ಯಕ್ತಿ ಮತ್ತು ಇನ್ನೊಂದು ಯಾರಿಗೂ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಅವ್ರ ಹೆಸರನ್ನ ಪ್ರತಿ ಬೂತಲ್ಲೂ ಫೋಟೋ ಹಾಕಿ ಈಗ ನಾವು ಮುರ್ಸಲ್ಲೂ ಮಾಡಿದ್ವಿ. ನಮ್ಮ ಪಂಚಾಯತಿ ಪ್ರಮುಖರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ರಾಮಕೃಷ್ಣ ರೆಡ್ಡಿ ಅವರು, ಆಮೇಲೆ ನಮ್ಮ ಟಿ ಪಿ ಸದಸ್ಯರು ಅಡ್ವಾಣಿ ಅವರು, ನಾವೆಲ್ಲ ಸೇರಿ ಮರಸೂರಲ್ಲೂ ಮಾಡಿದ್ವಿ, ನಮ್ಮೂರಲ್ಲೂ ಮಾಡಿದ್ವಿ, ಆನೇಕಲ್ಲಲ್ಲೂ ಮಾಡಿದ್ವಿ, ಎಲ್ಲ ಕಡೆ ಆಗ್ತಿದೆ. ಅದನ್ನೇ ನೀವು ಒಬ್ಬ ಮಹಾನ್ ವ್ಯಕ್ತಿನ ನಾಲ್ಕು ಕಡೆ ಮಾಡಿದ ತಕ್ಷಣ ನೀವು ಗುಂಪುಗಾರಿಕೆ ಅಂದರೆ ಇದು ಹೇಗೆ ಸಾಧ್ಯ? ಅದು ಹೇಗಾಗುತ್ತೆ? ಅದು ಅದು ಸಾಧ್ಯ ಇಲ್ಲ ಅಲ್ವಾ
ನಿನ್ನೇನು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಜಿಲ್ಲಾಧ್ಯಕ್ಷ ಹೇಳಿಕೆ ಕೊಟ್ಟಿದ್ದಾರೆ, ಯಾವುದೇ ಏನೋ ಪಕ್ಷ ವಿರೋಧಿ ಚಟುವಟಿಕೆ ವಿಚಾರ ಹೇಳಿಕೆ ಕೊಡ್ಕೂಡ್ದು, ಕೊಟ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ.
ಸರ್? ಜಿಲ್ ಸರ್ ಜಿಲ್ಲಾಧ್ಯಕ್ಷರು
ಅಲ್ಲ, ಭಯ ಬೀಳ್ತಾರ ಜಿಲ್ಲಾಧ್ಯಕ್ಷ ಹೇಳಿಕೆಗೆ ಭಯ ಬೀಳ್ತಾರ ಸರ್?
ಸರ್ ಜಿಲ್ಲಾಧ್ಯಕ್ಷರಿಗೆ ವೈಯಕ್ತಿಕ ಭಯ ಪ್ರಶ್ನೆ ನೀವು ಕೇ ಆ ಪ್ರಶ್ನೆ ಕೇಳಬಾರ್ದು. ನಾವು ಪಾರ್ಟಿಗೆ ಭಯ ಪಡ್ತೇವೆ, ಪಾರ್ಟಿ ಆದೇಶಕ್ಕೆ ಭಯ ಪಡ್ತೇವೆ, ಪಾರ್ಟಿ ಏನು ಕಟ್ಟುಕಟ್ಟಲೆ ಇದೆ, ವರಿಷ್ಠರ ಕಟ್ಟುಕಟ್ಟಲೆ ಇದೆ, ಅದಕ್ಕೆ ಭಯ ಪಡ್ತೇವೆ. ಹಾಗಾಗಿ ನೀವು ಈಗ ಅಧ್ಯಕ್ಷ ಹೇಳಿದ್ದಾರೆ, ಅವ್ರು ಏನು ಸ್ಟ್ಯಾಂಡರ್ಡ್ ಹೇಳಿದಾರೋ ಗೊತ್ತಿಲ್ಲ. ಅವರೊಬ್ಬ ಜಿಲ್ಲಾಧ್ಯಕ್ಷರಾಗಿ ಅವರ ಸೀಟಲ್ಲಿ ಕೂತ್ಕೊಂಡು ಏನು ಹೇಳ್ಬೇಕೋ, ಈಗ ನೀವು ಪತ್ರಕರ್ತರು ಕ್ವಶನ್ ಕೇಳಿರ್ತೀರಾ, ಹಿಂಗೆ ಹೇಳ್ತಿದ್ದಾರೆ ಅಂತ, ಆ ಸೀಟಲ್ಲಿ ಕೂತ್ಕೊಂಡು ಅವ್ರು ಏನು ಹೇಳ್ಬೇಕೋ ಆ ಅಧ್ಯಕ್ಷ ಪದವಿಗೆ ಅದನ್ನ ಹೇಳಿದ್ದಾರೆ ಅವರು. ಅದೇನು ತಪ್ಪು ಕಾಣ್ತಾ ಇದೆ ನಿಮಗೆ?
ಈಗ ಗೊಂದಲ ಮಧ್ಯೆ ಗೆಲ್ತೀರಾ ನೀವು? ಗೊಂದಲ ಇಟ್ಕೊಂಡು ಹೋದ್ರೆ ಎಲೆಕ್ಷನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಅಲ್ಲ, ಗೊಂದಲ ಗೊಂದಲ ನಿಮ್ಮ ಸೃಷ್ಟಿ. ಶತಸಿದ್ಧ ಗೆಲ್ಲೋದು ಮುಂದಿನ ಬಾರಿ ಸರ್.
ಗೊಂದಲ ಇದ್ರೆ ಹದಿನೈದು ವರ್ಷದಿಂದ ಸೋತ್ಕೊಂಡ್ ಬರ್ತಾ ಇದ್ರ ಸರ್ ನೀವು.
ಮುಂದಿನ ಬಾರಿ ಮುಂದಿನ ಬಾರಿ ಆನೇಕಲ್ನಲ್ಲಿ ಬಾಜಪ ಶಾಸಕರಾಗೋದು ಶತಸಿದ್ಧ.
ಅಲ್ಲ ಸರ್, ಈಗ ಮತ್ತೆ ಹದಿನೈದು ವರ್ಷದಿಂದ ಅಲ್ವಾ ಅಷ್ಟು ಮತಗಳ ಅಂತರದಿಂದ ಸೋಲಕ್ಕೆ ಕಾರಣ ಏನು ಹಂಗಾದ್ರೆ ನೀವು ಅಂತ?
ಸರ್, ಈಗ ನೀವು ಅಷ್ಟು ಮತ ಅಂತೀರಾ, ಈಗ ಎಂ ಪಿ ಎಲೆಕ್ಷನ್ ಬಂತು ನಮ್ಗೆ ಐವತ್ತಾರು ಸಾವಿರ ಲೀಡ್ ಬಂತು, ಮೂವತ್ತು ಸಾವಿರ ಲೆವೆಲ್ ಆಗಿ ಮೊತ್ತ ಇಪ್ಪತ್ತಾರು ಸಾವಿರ ಲೀಡ್ ಬಂತು. ಅದನ್ನ ಯಾಕೆ ನೀವು ಕೇಳ್ತಾ ಇಲ್ಲ? ಇದನ್ನ ಯಾಕೆ ಕೇಳ್ತಾ ಇದ್ದೀರಾ ಸರ್?
ಯಾಕೆ ಎಮ್ ಎಲ್ ಯಾಕೆ ಬರ್ತಾ ಇಲ್ಲ ಅಂತ?
ಈಗ ಆಯಾ ಸ
ಕುಂಭಕಾರ ಇಲ್ರಿ ಅಷ್ಟು ಓಟ್ ಕಡಿಮೆ
ಅಲ್ಲ ಸರ್,
ಇಲ್ಲ ಸರ್, ಆ ಸಮಯ
ಆಯ್ತು.
ಎಲ್ಲಾ ಕ್ಷೇತ್ರದಲ್ಲೂ ಬಿಜೆಪಿ ಮುನ್ನಡೆ ಹಿಡಿದಿದೆ, ಎಂ ಎಲ್ ಎ ಬಂದಾಗ ಹಿನ್ನಡೆ ಆಗುತ್ತೆ ಯಾಕೆ?
ಸರ್, ಆಯಾ ಸಂದರ್ಭ
ನಿಮ್ಮಲ್ಲಿ ಕೆಲವರು ಒಪ್ಪಂದ ಮಾಡ್ಕೊಂಡ್ರೆ ಕಾಂಗ್ರೆಸ್ ಜೊತೆ ಅಂತ.
ಅದೆಲ್ಲ ಸರ್, ಅದೆಲ್ಲ ಊಹಾಪೋಹ ಅವೆಲ್ಲ ಸೃಷ್ಟಿ. ಯಾವುದೇ ನನಗೊತ್ತಿರೋ ಪ್ರಕಾರವಾಗಿ ಬಾಜಪ ಪಾರ್ಟಿ ಒಂದು ಶಿಸ್ತಿನ ಸಿಪಾಯಿಗಳಿರ್ತಕ್ಕಂಥ ಪಕ್ಷ. ಯಾವುದೇ ವಿಷಯವಾಗಿ ಯಾವುದೇ ಕಾರ್ಯಕರ್ತ ಆಗಲಿ, ಯಾವುದೇ ನಾಯಕ ಆಗಲಿ, ಎಲ್ಲಿ ಹೋಗಿ ನಾವು ಒಳ ಒಪ್ಪಂದ ಮಾಡ್ಕೊಳ್ಳೋದು, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡೋದು ಅದು ನಮಗೆ ಬಂದಿಲ್ಲ. ಬಾಜಪ ಕಾರ್ಯಕರ್ತರಿಗೆ ಯಾರಿಗೂ ಇಲ್ಲ, ಯಾವ ನಾಯಕರಿಗೂ ಇಲ್ಲ ಅದು. ಹಾಗಾಗಿ ಸಮಯ ಸಂದರ್ಭದಲ್ಲಿ ಏನೋ ಸಣ್ಣ ಪುಟ್ಟ ಲೋಪದೋಷಗಳು ಆಗಿರಬಹುದು, ಅದೇನು ಪ್ರತಿ ಸಲ ಮುಂದುವರುತ್ತೆ ಅಂತ ಏನು ನಾವು ಹೇಳೋಕ್ಕಾಗತ್ತಾ?
ನಾರಾಯಣ ನಾರಾಯಣ ಸ್ವಾಮಿ ಅವರು ಅಷ್ಟು ಹದಿನೈದು ವರ್ಷ ಕೆಲಸ ಮಾಡ್ತಾರೆ.
ಅದಾಗೋದಿಲ್ಲ
ಆದರೆ ಬರೋ ಚುನಾವಣೆ ಅದು ನಲ್ವತ್ತು ವರ್ಷ ಮಧ್ಯದಲ್ಲಿ ಸೋತರು ನೋಡ್ರಿ. ಹುಲ್ಲಳ್ಳಿನೂ ಸೋಲಿಸಿದ್ರು ಮೊನ್ನೆ.
ಸರ್. ಅದು ಸರ್ ಅದು ಒಂದು ನರೇಟಿವ್, ಒಂದು ನಿರೂಪಣೆ ಸೃಷ್ಟಿ ಆಗುತ್ತೆ, ನರೇಟಿವ್ ಸೃಷ್ಟಿ ಆಗುತ್ತೆ, ನರೇಟಿವ್ ಸೃಷ್ಟಿ ಆಗುತ್ತೆ.
ನಿಮ್ಮ ಬಿಜೆಪಿ ಎಲ್ಲ ಸೋಲ್ಸಿರೋದು ಅವರು.
ಈಗ ಈಗ ನರೇಟಿವ್ ಸೃಷ್ಟಿಯಾಗಿದೆ. ಏನು ಹೋದ ಸರಿ ಏನು ಅಲೆ ಇತ್ತು, ಗ್ಯಾರಂಟಿ ಅಲೆ ಇತ್ತು, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಏನು ಮಾಡಿದ್ದಾರೆ ಈಗ ನಿಮ್ಗೆ ಗೊತ್ತಾಗ್ತಾ ಇದೆ. ನೀವು ಮಾಧ್ಯಮದವರು ಒಂದತ್ರ ಅದನ್ನು ಕೇಳೋದಿಲ್ಲ, ಯಾರನ್ನೂ ಕ್ವಶನ್ ಕೇಳೋದಿಲ್ಲ. ನಾವು ಬಾಜಪ ಕಾರ್ಯಕರ್ತ ಅಥವಾ ನಾಯಕರು ಸಿಕ್ಕಿದವಾಗ ನೀವು ಇದನ್ನು ಕೇಳ್ತೀರ ಬಿಟ್ಟರೆ ಎಲ್ಲಾದರೂ ಒಂದತ್ರ ನೀವು ಆನೇಕಲ್ಲಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದೀರಾ
ವಿರೋಧ ಪಕ್ಷ ಆಗಿ ಸರ್ ನೀವು ಒಂದು ನಿಮಿಷ, ವಿರೋಧ ಪಕ್ಷ ಆಗಿ ಸರ್ ಇದುವರೆಗೂ ಎರಡು ವರ್ಷ ಯಾಕೆ ನೀವು ಒಂದೇ ಒಂದು ಹೋರಾಟ ಮಾಡಿ ತಾಲೂಕು ವಿರುದ್ಧವಾಗಿ ಇಲ್ಲ ಏನು ಹೇಳಿ ಭ್ರಷ್ಟಾಚಾರ ವಿರುದ್ಧವಾಗಿ
ಆನೇಕಲ್ ವಿರೋಧ ಪಕ್ಷದವರೇ ಇಲ್ವಲ್ಲ ಸರ್ ನೀವು ತಾಲೂಕು ಆಡಳಿತ ವಿರುದ್ಧ?
ಸರ್? ಮಾಡ್ತಾನೆ ಇದ್ದೀವಲ್ಲ ಸರ್.
ಯಾಕೆ ಮಾಡಿಲ್ಲ?
ಈಗ ಈಗ ರಸ್ತೆ, ಈಗ ಈಗ ಚಂದಾಪುರದ ರಸ್ತೆ, ಮೊನ್ನೆ ಚಂದಾಪುರದ ರಸ್ತೆ ವಿಷಯವಾಗಿ ಸ್ಟ್ರೈಕ್ ಕೂತ್ಕೊಂಡ್ರೆ ಸ್ಟ್ರೈಕ್ ಮಾಡಿದ್ವಿ, ಎಸ್ ಆರ್ ಟಿ ಅಧ್ಯಕ್ಷರು ಮಾಡಿದ್ವಲ್ಲ ಹೋದ್ ಸರಿ.
ಎಲ್ಲಿ ಹೇಳಿ ಸರ್, ಯಾವ್ದು ಹೇಳಿ ಸರ್? ಯಾರು ಸರ್ ಮಾಡಿದ್ದು? ಹಾಂ, ಆಮೇಲೆ ಆಮೇಲೆ ಸರ್
ಈಗ ನೀರು ಬೇಕು, ರಸ್ತೆ ಬೇಕು, ನಾವು ಕೇಳ್ತಾನೆ ಇದ್ದೀವಿ.
ಅಲ್ಲ, ಎಲ್ಲಿ ಎಲ್ಲಿ ಮಾಡಿದ್ರು ಹೋರಾಟ ನೀವು?
ಅಲ್ಲ, ಎಲ್ಲ ಕಡೆ ಮಾಡ್ತೀವಿ, ನಿಮಗೆ ಗೊತ್ತಾಗಲ್ಲ ಅಷ್ಟೇ, ನಾವು ಮಾಡ್ತಾನೆ ಇದ್ದೀವಿ.
ಎಲ್ಲಿ ಸರ್?
ನಾವು ಎಲ್ಲ ಕಡೆ ಮಾತನಾಡ್ತೀವಿ, ಎಲ್ಲ ಕಡೆ ಮಾಡ್ತೀವಿ, ಬಹಿರಂಗವಾಗಿ ನಾವು ಅದನ್ನು ಹೋರಾಟಗಳು ರೂಪುರೇಷೆ ಮಾಡ್ತಾ ಇದ್ದೀವಿ.
ರೂಪುರೇಷೆ ಸಿದ್ಧತೆ ಮಾಡ್ಕೊತಾ ಇದ್ದೀರಾ
ಇಲ್ಲ ಮಾಡಿದ್ದೀವಿ, ಹೋರಾಟಗಳು ಮಾಡಿದ್ದೀವಿ. ಈಗ ನಾವು ಹೋರಾಟ ಮಾಡದೆ ಬೇಗ ರಸ್ತೆ ಆಯ್ತಾ?
ಓಕೆ ಸರ್, ನಿಮ್ ಪ್ರಕಾರ ಯಾರ ಅಭ್ಯರ್ಥಿ ಆದ್ರೆ ಗೆಲ್ಬೋದು ವಿಧಾನಸಭಾ ಕ್ಷೇತ್ರ?
ಭಾಜಪದಲ್ಲಿ ಯಾರ ಅಭ್ಯರ್ಥಿಯಾದ್ರು ಗೆಲ್ತಾರೆ ಸರ್.
ನಾರಾಯಣ ಸ್ವಾಮಿ, ಶ್ರೀನಿವಾಸ್
ಭಾಜಪದಲ್ಲಿ ಯಾರ ಅಭ್ಯರ್ಥಿ ಗೆಲ್ತದೆ. ನಾನು ಟಿಕೆಟ್ ಕೊಡ್ತಕ್ಕಂಥನಲ್ಲ, ನಾನು ವರಿಷ್ಠ ನಾಯಕತ್ವ ಅಲ್ಲ, ನಮಗೊಂದು ವರಿಷ್ಠ ಆವಾಗ ಹೇಳಿದೆ ನಾನು, ಇಲ್ಲಿ ಯಾವುದೇ ವ್ಯಕ್ತಿ ಕೇಂದ್ರೀಕೃತ, ಕುಟುಂಬ ಕೇಂದ್ರೀಕೃತ ಪಕ್ಷ ಅಲ್ಲ ಇದು. ಇದಕ್ಕೆ ವರಿಷ್ಠ ನಾಯಕತ್ವ ಇದೆ, ಕೋರ್ ಕಮಿಟಿ ಇದೆ, ನಾಯಕರುಗಳಿದ್ದಾರೆ, ಜಿಲ್ಲಾಧ್ಯಕ್ಷ ಇದ್ದಾರೆ, ತಾಲೂಕು ಅಧ್ಯಕ್ಷ ಇದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ. ನಮ್ಮದೊಂದು ಕುಟುಂಬ, ವಸುದೈವ ಕುಟುಂಬಕ್ಕೆ ಹೇಳ್ತಕ್ಕಂಥ ಪಕ್ಷ. ಹಾಗಾಗಿ ಅಲ್ಲಿ ಕೂತು ಅದು ನಾಲ್ಕು ಗೋಡೆ ಮಧ್ಯೆ ಚರ್ಚೆಗೆ ಬರ್ತಕ್ಕಂಥ ವಿಷಯ. ಅದನ್ನು ಬಹಿರಂಗವಾಗಿ ನಾನು ಹೇಳ್ತೀನಿ. ನಾನು ಹೇಳಿದ್ರೆ ಟಿಕೆಟ್ ಕೊಡಿಸ್ತೀರಾ ನೀವು? ಆಗತ್ತಾ?
ಅಲ್ಲ, ನೀವು ನಿಮ್ಮ ಒಂದು ಅಭಿಪ್ರಾಯ ಸರ್, ನಾವು
ನೀವು?
ಭಾಜಪ ಸರ್, ನನ್ನ ನನ್ನ ಅಭಿಪ್ರಾಯ ಭಾಜಪ ಪಕ್ಷದ ಅಭ್ಯರ್ಥಿ ಕಾರ್ಯಕರ್ತ, ಯಾವುದೇ ಕಾರ್ಯಕರ್ತ ಅಭ್ಯರ್ಥಿ ಆಗ್ತಾರೆ.
ಕೇಳ್ತಾ ಕೇವಲ ಅಭಿಪ್ರಾಯ, ಟಿಕೆಟ್ ಕೊಡಿಸ್ತೀರಿ ಅಂತ ಹೇಳ್ತಾ ಇಲ್ಲ.
ಈ ಸ ಶತಸಿದ್ಧ ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಇಪ್ಪತ್ತೆಂಟು ಗೆಲ್ತೀರಾ? ಬರ್ದಿಟ್ಕೋಬೋದಾ ಸರ್?
ಬರ್ದಿಟ್ಕೊಳ್ಳಿ ಸರ್.